ತಾಮ್ರ ಗೌರಿ ನದಿಯ ಕತೆ. ಪೂರ್ವದಲ್ಲಿ ಚಿತ್ರರೂಪನೆಂಬ ರಾಜನಿದ್ದ. ಈತನ ಪತ್ನಿ ಒಂದು ಗಂಡು ಮಗುವಿಗೆ ಜನ್ಮವಿತ್ತಳು. ಆ ಮಗುವಿನ ರೂಪ ವಿಚಿತ್ರವಾಗಿತ್ತು. ಮನುಷ್ಯರ ಮುಖದಂತೆ ಮುಖ, ಮಂಗಗಳ ದೇಹದಂತೆ ದೇಹ, ನರ ವಾನರರ ರೂಪದಂತೆ ಇರುವ ಮಗುವನ್ನು ನೋಡಿ ರಾಜರಾಣಿಯರಿಗೆ ತುಂಬ ದುಃಖವಾಯಿತು. ನಾಡಿಗರೆಲ್ಲರೂ ಈತನ ದುಃಖದಲ್ಲಿ ಭಾಗಿಯಾದರು. ಹಾಗೆಂದು ಕಂದನನ್ನು ತ್ಯಜಿಸಲು ಸಾಧ್ಯವೇ? ಚಿತ್ರರೂಪ ತನ್ನ ಮಗನಿಗೆ ಚಿತ್ರಬಾಹು ಎಂದು ಹೆಸರನ್ನಿರಿಸಿ ಸಾಕಿದ. ಪುತ್ರೋತ್ಸವದ ಆನಂದವನ್ನು ಅನುಭವಿಸಲು ಅಸಾಧ್ಯವಾದ ರಾಜದಂಪತಿಗೆ ಮಗುವಿನ ಭವಿಷ್ಯದ ಬಗೆಗೂ ತೀವ್ರವಾದ ಕಳವಳ ಉಂಟಾಯಿತು. ನನ್ನ ಕಂದನ ಬಗೆಗೆ ಬಹಳ ನೋವನ್ನು ಅನುಭವಿಸುತ್ತಿದ್ದ ರಾಜ ನಿಸ್ತೇಜನಾದನು. ಹೀಗಿರಲು ಒಂದು ದಿನ ಸಿದ್ಧಪುರುಷನೊಬ್ಬ ಅರಸನ ಆಸ್ಥಾನಕ್ಕೆ ಬಂದ. ಆಗಮಿಸಿದ ಸಿದ್ಧಪುರುಷನನ್ನು ಕಂಡು ಅರಸನು ಆತನನ್ನು ಆದರದಿಂದ ಸ್ವಾಗತಿಸಿ ಸತ್ಕರಿಸಿದನು. ತನ್ನ ಒಡಲಿನಾಳದ ನೋವನ್ನು ಆತನ ಎದುರಿನಲ್ಲಿ ತೆರೆದಿಟ್ಟನು. ಕಣ್ಣೀರು ಮಿಡಿಯುತ್ತಾ ತನ್ನ ಕಂದನ ವಿಚಿತ್ರವಾದ ರೂಪದ ವಿಚಾರದಲ್ಲಿ ದುಃಖಿಯಾದ ಚಿತ್ರರೂಪನನ್ನು ಸಿದ್ಧಪುರುಷನು ಮೃದು ಮಾತಿನಿಂದ ಸಂತೈಸಿದನು. ಅನಂತರ ದಿವ್ಯ ದೃಷ್ಟಿಯಿಂದ ಮಗುವಿಗೆ ಅಂತಹ ರೂಪ ಬರಲು ಕಾರಣವೇನೆಂದು ಕಂಡುಕೊಂಡನು. ತಾನು ಕಂಡ ದೃಶ್ಯಗಳನ್ನು ಅರಸನಲ್ಲಿ ಕಥಾರೂಪದಿಂದ ವಿವರಿಸಿದನು. ಅಯ್ಯ ರಾಜನೇ, ಒಂದಾನೊಂದು ಕಾಡಿನಲ್ಲಿ ಒಂದು ಕೋತಿಗಳ ಹಿಂಡು ಇತ್ತು. ಅದರೊಳಗೆ ಒಂದು ಮುದಿಯಾದ ಮಂಗ ಇತ್ತು. ಅದು ತನ್ನ ಬಂಧುಗಳ ಜೊತೆ ಮರದಿಂದ ಮರಕ್ಕೆ ಲಂಘಿಸುವಾಗ ಮುದಿತನದಿಂದ ಸಹಜವಾಗಿ ಕಾಯದ ಕಸುವು ಕುಗ್ಗಿದ್ದ ಕೋತಿಯು ಆಯ ತಪ್ಪಿ ಕೆಳಗೆ ಬಿತ್ತು. ಮರದಿಂದ ಬಿದ್ದು ಮೂಳೆ ಮುರಿದ ಮುದಿ ಮಂಗನನ್ನು ಜೊತೆಯಲ್ಲಿದ್ದ ಮಂಗಗಳೆಲ್ಲವೂ ಅಲ್ಲೇ ಬಿಟ್ಟು ತಮ್ಮ ಪಾಡಿಗೆ ಹೊರಟು ಹೋದವು. ಆ ಅನಾಥ ಕೋಡಗ ಹೇಗೋ ಹೊರಳಿ ತೆವಳಿ ನೋವು, ಹಸಿವೆ, ಬಾಯಾರಿಕೆಗಳನ್ನು ಸಹಿಸುತ್ತಾ ತಾಮ್ರಗೌರಿ ನದಿಯ ಬಳಿಗೆ ಬಂದು ಒಂದು ಮರವನ್ನು ಏರಿಕೊಂಡಿತು. ಮೊದಲೇ ವೃದ್ಧಾಪ್ಯದಿಂದ ಬಳಲಿದ್ದ ಮಂಗ ಆ ಮರದಲ್ಲಿಯೇ ಪ್ರಾಣ ಬಿಟ್ಟಿತು. ಕೆಲವು ದಿನಗಳ ಬಳಿಕ ಅದರ ಕಳೇಬರ ಕೊಳೆತು ಹೋಯಿತು. ಕೊಳೆತ ಅದರ ತಲೆ ದೇಹದಿಂದ ಬೇರಾಗಿ ತಾಮ್ರಗೌರಿ ನದಿಯಲ್ಲಿ ಬಿತ್ತು. ಆ ಕೋತಿಯೇ ನಿನ್ನ ಮಗನಾಗಿ ಹುಟ್ಟಿದೆ. ನದಿ ಮಹಾತ್ಮೆಯಿಂದ ನಿನ್ನ ಕಂದನ ಮುಖ ಮನುಷ್ಯನ ಮುಖದಂತೆ ಆಗಿದೆ. ಇನ್ನುಳಿದ ಭಾಗಗಳು ಒಣಗಿ ಮರಕ್ಕೆ ಅಂಟಿಕೊಂಡಿದೆ. ಆ ಭಾಗಗಳನ್ನು ನೀನು ನದಿಗೆ ಬೀಳಿಸಿದೆಯಾದರೆ ಮಗನು ಪೂರ್ತಿ ಮನುಷ್ಯರಂತಾಗುವನು ಎಂದು ಹೇಳಿದರು.
ತನ್ನ ಕಂದನ ಪೂರ್ವಜನ್ಮದ ವೃತ್ತಾಂತವನ್ನು ಕೇಳಿ ಅರಸನಿಗೆ ಅತ್ಯಾಶ್ಚರ್ಯವಾಯಿತು. ಕಥನದ ಸತ್ಯತೆಯನ್ನು ತಿಳಿಯಲು ಸಿದ್ಧಪುರುಷನ ಜೊತೆ ನದಿಯ ತೀರಕ್ಕೆ ಬಂದನು. ಸಿದ್ಧಪುರುಷನು ರಾಜನಿಗೆ ಮರವನ್ನು ತೋರಿಸಿದನು. ಅರಸನಿಗೆ ಅಲ್ಲಿ ಅಂಟಿರುವ ಕೋತಿಯ ದೇಹದ ಭಾಗ ಕಂಡಿತು. ಅದನ್ನು ಕಿತ್ತು ನದಿಯ ನೀರಿಗೆ ಹಾಕುವಂತೆ ಆತ್ಮ ಸಿದ್ಧಪುರುಷನು ದೊರೆಗೆ ಆಜ್ಞಾಪಿಸಿದನು. ಕೂಡಲೇ ರಾಜನು ಮರವೇರಿ ಮರಕ್ಕೆ ಅಂಟಿಕೊಂಡಿದ್ದ ಮಂಗನ ದೇಹದ ಭಾಗಗಳನ್ನು ನದಿಯ ನೀರಿಗೆ ಕೆಡವಿದ. ತಕ್ಷಣವೇ ಮಗುವಿನ ದೇಹ ಮನುಷ್ಯರ ದೇಹದಂತೆ ಸುಕೋಮಲವಾಯಿತು. ಎಲ್ಲರಿಗೂ ಪರಮಾಶ್ಚರ್ಯ. ಇದು ನದಿಯ ಮಹಾತ್ಮೆ ಎಂದು ಹೇಳಿದ ಸಿದ್ಧಪುರುಷ ಅದರ ಜನ್ಮ ಕಥನವನ್ನು ವಿವರಿಸಿದನು. ಒಮ್ಮೆ ಬ್ರಹ್ಮ ತಪಸ್ಸು ಮಾಡುತ್ತಿರುವಾಗ ಸ್ಫಟಿಕದಂತಹ ನಿರ್ಮಲವಾದ ಚೆಲುವೆಯಾದ ಕನ್ಯೆಯೋರ್ವಳು ಹುಟ್ಟಿಕೊಂಡಳು. ಸಕಲ ತೀರ್ಥಗಳನ್ನೂ ಧರಿಸಿ ನಿಂತ ಆಕೆಗೆ ಬ್ರಹ್ಮನು ಗೌರಿ ಎಂಬ ಹೆಸರನ್ನು ಇರಿಸಿದ್ದನು. ಆಕೆಯನ್ನು ಶಿವನಿಗೆ ಮದುವೆ ಮಾಡಿಕೊಡಲು ನಿರ್ಧರಿಸಿದನು. ಗೌರಿ ಆಕಾಶಗಂಗೆಯಲ್ಲಿ ಮಿಂದು ತಾಮ್ರಗಿರಿಯ ಮೇಲೆ ಇಳಿದಳು. ಬ್ರಹ್ಮನು ಶಿವನನ್ನು ಕರೆಸಿ ಆಕೆಗೆ ಇವನೊಂದಿಗೆ ಮದುವೆ ಮಾಡಿದನು. ಅವಳು ತನ್ನ ಮಹತ್ವಾಕಾಂಕ್ಷೆಯಂತೆ ಅಲ್ಲಿಂದ ನದಿಯಾಗಿ ಹರಿಯತೊಡಗಿದಳು. ಬ್ರಹ್ಮ ಆ ನದಿಗೆ ತಾಮ್ರಗೌರಿ ಎಂದು ಹೆಸರಿಸಿದನು. ಕಥೆ ಕೇಳಿದ ಎಲ್ಲರೂ ಪುಳಕಗೊಂಡರು. ಇದು ತಾಮ್ರಗೌರಿಯ ಕತೆ.